ವಾರ್ತೆಯ ಮುಖ್ಯಾಂಶಗಳು.
ಅರ್ಜಿ ವಿಲೇವಾರಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ತಹಶೀಲ್ದಾರ್ ಪಟ್ಟರಾಜಗೌಡ. ದೆಹಲಿಯಲ್ಲಿ ಸರಣಿ ಸ್ಫೋಟ, ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪ್ರದೇಶದಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ ಹೈ ಅಲರ್ಟ್. ಶಿರಸಿ ತಾಲೂಕಿನ ಉತ್ತಮ ಸಹಕಾರಿ ನೌಕರ ಪ್ರಶಸ್ತಿಗೆ ಎನ್ಎಸ್ ಹೆಗಡೆ ದೊಡ್ನಲ್ಲಿ ಆಯ್ಕೆ. ಯಲ್ಲಾಪುರ ಮುಂಡಗೋಡ್ ಕ್ಷೇತ್ರಕ್ಕೆ ಇಲಾಖೆಯಿಂದ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಭರವಸೆ ನೀಡಿದ ಸಚಿವ ಜಮೀರ್ ಅಹಮದ್ ಖಾನ್. ನ್ಯಾಯಕ್ಕಾಗಿ ಪೊಲೀಸರ ವಿರುದ್ಧ ನೊಂದ ಮಹಿಳೆಯ ಗಂಭೀರ ಆರೋಪ. ನೂತನ ರಸ್ತೆ ನಿರ್ಮಾಣ ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಭಾರೀ ವಾಹನ ಸಂಚಾರ ಸ್ಥಗಿತಗೊಳಿಸಲಾಗಿದೆ. ಭಾವಪೂರ್ಣವಾಗಿ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ ಆಚರಣೆ. ಇಂದು ಜಿಲ್ಲೆಯಾದ್ಯಂತ ಏಕಕಾಲದಲ್ಲಿ ಪೋಷಕ ಶಿಕ್ಷಕರ ಮಹಾಸಭೆ: ಡಾ.ದಿಲೀಷ್ ಶಶಿ. ಇಸಳೂರು ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಲೋಹಿತ್ ಚೆನ್ನಯ್ಯ ರಾಜ್ಯಮಟ್ಟಕ್ಕೆ ಆಯ್ಕೆ. ಇಂದು ಅಂಕೋಲಾದಲ್ಲಿ ನಾಮಧಾರಿ ಸಮಾಜದ ದಹಿಂಕಾಲ ಉತ್ಸವ ನಡೆಯಲಿದೆ. ಅರ್ಜಿ ವಿಲೇವಾರಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿರುವ ಶಿರಸಿ ತಹಶೀಲ್ದಾರ್ ಪಟ್ಟರಾಜಗೌಡ ಅವರಿಗೆ ಕಂದಾಯ ಇಲಾಖೆಯಿಂದ ಶ್ಲಾಘನೆ. ಭೂಮಿ ಯೋಜನೆಯಡಿಯಲ್ಲಿ ಅಕ್ಟೋಬರ್ 2025ರ ಮಾಹೆಯಲ್ಲಿ ಸಾರ್ವಜನಿಕರಿಂದ ಸ್ವೀಕೃತಿಯಾದ ಅರ್ಜಿಯನ್ನು ನಿಗದಿತ ಅವಧಿಯೊಳಗೆ ವಿಲೇವಾರಿ ಮಾಡಿದ ಸೂಚ್ಯಂಕವು 5348 ಆಗಿದೆ. ಅಲ್ಲದೆ ಇದು ರಾಜ್ಯಮಟ್ಟದಲ್ಲಿ ಉತ್ತಮ ಸಾಧನೆ ಎಂದು ಪರಿಗಣಿಸಿ ಅವರಿಗೆ ಪ್ರಥಮ ಸ್ಥಾನ ಗಳಿಸಿರುವ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆಯ ಈ ಸಾಧನೆಗೆ ತಹಶೀಲ್ದಾರ್ ಪಟ್ಟರಾಜಗೌಡ ಮಹತ್ತರ ತಂಡಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದೆ. ದೆಹಲಿಯಲ್ಲಿ ನಡೆದ ಸರಣಿ ಸ್ಫೋಟದ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪ್ರದೇಶದಲ್ಲಿ ಮುನ್ನೆಚ್ಚರಿಕೆಯಿಂದಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಂದರುಗಳು ಮತ್ತು ಮೀನುಗಾರಿಕಾ ದೋಣಿಗಳ ತಪಾಸಣೆಯನ್ನು ಚುರುಕುಗೊಳಿಸಲಾಗಿದೆ. ದೆಹಲಿ ಸ್ಫೋಟದ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪ್ರದೇಶದಾದ್ಯಂತ ಭಾರೀ ಬಿಗಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಮೀನುಗಾರಿಕಾ ಬೋಟುಗಳ ಪರಿಶೀಲನೆ ನಡೆಸಲಾಗುತ್ತಿದೆ. ಅಲ್ಲದೆ ಪ್ರಮುಖ ಸ್ಥಳಗಳಲ್ಲಿ ಹೈ ಅಲರ್ಟ್ಗೆ ಸೂಚನೆ ನೀಡಲಾಗಿದೆ. ಅರಬ್ಬಿ ಸಮುದ್ರ ತೀರದಲ್ಲಿ ಕರಾವಳಿ ಕಾವಲು ಪಡೆ ಮತ್ತು ಭಾರತೀಯ ಕರಾವಳಿ ರಕ್ಷಣಾ ಪಡೆ ಸಿಬ್ಬಂದಿ ನಿರಂತರವಾಗಿ ಗಸ್ತು ತಿರುಗುತ್ತಿದ್ದು, ಯಾವುದೇ ಅನುಮಾನಾಸ್ಪದ ಚಟುವಟಿಕೆಗಳ ಮೇಲೆ ತೀವ್ರ ನಿಗಾ ವಹಿಸಿದ್ದಾರೆ. ಕಾರವಾರ ವ್ಯಾಪ್ತಿಯ ಕದಂಬ ನೌಕಾನೆಲೆ, ಕೈಗಾ ಅಣು ವಿದ್ಯುತ್ ಸ್ಥಾವರ ಹಾಗೂ ಪ್ರಮುಖ ಅಣೆಕಟ್ಟು ಪ್ರದೇಶಗಳಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಗೋವಾ ಕಾರವಾರ ಗಡಿ ಭಾಗದಲ್ಲಿ ತಪಾಸಣೆ ಬಿಗಿಗೊಳಿಸಲಾಗಿದ್ದು, ಮೀನುಗಾರಿಕಾ ದೋಣಿಯಲ್ಲಿರುವ ಪ್ರತಿಯೊಬ್ಬ ಕಾರ್ಮಿಕನ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಕುಮಟಾ ಇವರು ಜಿಲ್ಲೆಯಲ್ಲಿ ಸಹಕಾರಿ ಸಂಘದ ಏಳ್ಗೆಗಾಗಿ ಶ್ರಮಿಸಿದ ಉತ್ತಮ ಸೇವೆ ಸಲ್ಲಿಸಿದ ನೌಕರರಿಗೆ ಸನ್ಮಾನಿಸಿ ಗೌರವಿಸಲಾಗುತ್ತಿದ್ದು, ಪ್ರಸಕ್ತ ವರ್ಷ ಶಿರಸಿ ತಾಲೂಕಿನ ಉತ್ತಮ ಸಹಕಾರಿ ನೌಕರ ಪ್ರಶಸ್ತಿಗೆ ಸಹಕಾರಿ ಕ್ಷೇತ್ರದ ಕಾಯಕ ಯೋಗಿ, ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ದೊಡ್ನಳ್ಳಿ ಇವರ ನಿವೃತ್ತ ನೌಕರರು ಹಾಗೂ ಇದೇ ಸಂಘದ ಹಾಲಿ ಅಧ್ಯಕ್ಷರು ಮತ್ತು ಸಾಮಾಜಿಕ ಕಾರ್ಯಕರ್ತರಾಗಿರುವ ಎಸ್ಎನ್ ಹೆಗಡೆ ದೊಡ್ನಳ್ಳಿ ಅವರಿಗೆ ನೀಡಿ ಗೌರವಿಸಲಾಗುತ್ತಿದೆ. 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ನವೆಂಬರ್ 15ರಂದು ಶಿರಸಿಯ ಟಿಆರ್ಸಿ ಸಭಾಭವನದಲ್ಲಿ ಬೆಳಗ್ಗೆ 10 ಗಂಟೆಗೆ ನಡೆಯಲಿದ್ದು, ಈ ಸಂದರ್ಭದಲ್ಲಿ ಎಸ್ಎನ್ ಹೆಗಡೆಯವರಿಗೆ ಶಿರಸಿ ತಾಲೂಕಿನ ಉತ್ತಮ ಸಹಕಾರಿ ನೌಕರ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದೆಂದು ಉತ್ತರ ಕನ್ನಡ ಜಿಲ್ಲಾ ಸಹಕಾರ ಯೂನಿಯನ್ ಕುಮಟಾ ತಿಳಿಸಿದೆ. ಅಕ್ಟೋಬರ್ 13ರಂದು ಯಲ್ಲಾಪುರ ಮುಂಡಗೋಡದ ಕ್ಷೇತ್ರದ ಶಿವರಾಂ ಹೆಬ್ಬಾರ್ ಅವರು ನಗರದ ಮನೆಗಳ ಸುತ್ತಮುತ್ತಲಿನ ಮೂಲಭೂತ ಸೌಕರ್ಯ ಕಾಮಗಾರಿಗಳಿಗೆ ಅಗತ್ಯವಾದ ಸ್ಲಂ ಬೋರ್ಡ್ ಅನುದಾನ ಬಿಡುಗಡೆ ಮಾಡುವಂತೆ ಅಲ್ಪಸಂಖ್ಯಾತ ಕಲ್ಯಾಣ ಹಾಗೂ ಹಾಜ್ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರು ಬೆಂಗಳೂರಿನಲ್ಲಿ ಭೇಟಿಯಾಗಿ ವಿನಂತಿಸಿದರು ಮತ್ತು ಅನುದಾನ ತ್ವರಿತವಾಗಿ ಬಿಡುಗಡೆಯಾದಲ್ಲಿ ವಿವಿಧ ಪ್ರದೇಶಗಳಲ್ಲಿ ಮುಂದುವರಿದಿರುವ ರಸ್ತೆ, ಡ್ರೈನೇಜ್ ಮತ್ತು ಇತರ ಮೂಲಭೂತ ಸೌಲಭ್ಯ ಕಾಮಗಾರಿಗಳು ಶೀಘ್ರ ಪೂರ್ಣಗೊಂಡು ನಿರ್ಮಾಣವಾಗುತ್ತಿರುವ ಮನೆಗಳನ್ನು ಶೀಘ್ರದಲ್ಲೇ ಫಲಾನುಭವಿಗಳಿಗೆ ಹಸ್ತಾಂತರಿಸಲು ಅನುಕೂಲವಾಗುತ್ತದೆ ಎಂದು ಶಾಸಕರು ಸಚಿವರಿಗೆ ಮನದಟ್ಟು ಮಾಡಿದರು. ಶಾಸಕರ ಮನವಿಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಸಕಾರಾತ್ಮಕ ಪ್ರತಿಕ್ರಿಯೆ ನೀಡಿದ್ದು, ಇಲಾಖೆಯಿಂದ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಮುಂಡಗೋಡ ತಾಲೂಕಿನ ಸಾಲ್ಗಾಂವ್ ಗ್ರಾಮದಲ್ಲಿ ಜಮೀನು ವಿವಾದದ ಹಿನ್ನೆಲೆಯಲ್ಲಿ ತಮ್ಮ ಹೊಲದಲ್ಲಿ ಬೆಳೆದಿದ್ದ ಭತ್ತ ಮತ್ತು ಭದ್ರತೆಗಾಗಿ ಅಳವಡಿಸಿದ್ದ ಸಿಸಿ ಕ್ಯಾಮೆರಾವನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಬಗ್ಗೆ ಇಲ್ಲಿನ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಕಳ್ಳತನವಾದರೂ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳದೆ ಆರೋಪಿಗಳ ಪರ ಮಾತನಾಡುತ್ತಿದ್ದಾರೆ ಎಂದು ಸಂತ್ರಸ್ತ ಮಹಿಳೆ ಚಿನ್ನಮ್ಮ ಮಡಿವಾಳರ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಪಟ್ಟಣದಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನವೆಂಬರ್ 8ರಂದು ಸಾಲ್ಗಾಂವ್ ಗ್ರಾಮದ ಸರ್ವೆ ನಂಬರ್ 217ರ 4 ಎಕರೆ 38 ಗುಂಟೆ ಜಮೀನಿಗೆ ಬಸವರಾಜ್ ಸೇರಿದಂತೆ 6 ಮಂದಿ ಅಕ್ರಮ ಪ್ರವೇಶ ಮಾಡಿದ್ದಾರೆ. ಈ ವೇಳೆ ಹೊಲದಲ್ಲಿ ಬೆಳೆದಿದ್ದ ಭತ್ತ ಹಾಗೂ ಕಣ್ಗಾವಲಿಗಾಗಿ ಅಳವಡಿಸಿದ್ದ ಸಿಸಿಟಿವಿ ಕ್ಯಾಮೆರಾವನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ಚಿನ್ನಮ್ಮ ಮಡಿವಾಳರ ದೂರು ನೀಡಿದ್ದಾರೆ.
ದಾಗ ವಾರಸ ಪ್ರಕಾರ ನಮ್ಮ ತಂದೆಯವ್ರಿಗೆ ನಾವಿಬ್ರೇ ಮಕ್ಕಳು ಸರ್. ನಾವು ನಮ್ಮ ತಂದೆಯವ್ರ ಆಸ್ತಿಗೆ ನಾವು ಹಕ್ಕು ಬದಲಾವಣೆ ಮಾಡ್ಕೋಬೇಕಂತ ಬಂದಾಗ ಸರ್, ಇವ್ರು ನೀಲವ್ವ ಫಕೀರ್ ಸ್ವಾಮಿ ಹರ್ಜನ್ ಅನ್ನೋರು ಸರ, ಮತ್ತ ಅವ್ರ ಕುಟುಂಬದವ್ರೆಲ್ಲಾರು ಕೋರ್ಟಿಗೆ ತಕರಾರ್ ಹಾಕಿದ್ರು ಸರ್. ತಹಸೀಲ್ದಾರ್ ನಾವು ಅವ್ರ ಮಕ್ಕಳೇ ಅಲ್ಲ, ನಮಗ ಇವ್ರು ವಾರಸ್ದಾರ ಅಲ್ಲ ಅನ್ನಂಗ ತಕರಾರ್ ಹಾಕಿದ್ರು ಸರ್. ಆ ತಕರಾರ್ ಒಳಗ ನಾವು ಕೋರ್ಟಿಗೆಲ್ಲ ಏನೇನ್ ಸಬ್ಮಿಟ್ ಮಾಡ್ಬೇಕು, ಕೋರ್ಟ್ ಏನ್ ತಹಸೀಲ್ದಾರ್ ಕೋರ್ಟ್ ಏನ್ ಕೇಳುತ್ತೆ ಎಲ್ಲ ಸಬ್ಮಿಟ್ ಮಾಡಿ ಅಲ್ಲಿಂದ ನಮ್ದು ವಾರ್ತಾ ಆಗಿ ತಹಸೀಲ್ದಾರ್ ಕೋರ್ಟಿಂದ ವಾರ್ತಾ ಪಾಸ್ ಆಗಿ ಬಂದ್ರಿ ಸರ್. ಅಲ್ಲಿಂದ ಅವರು ಶಿರಸಿ AC ಕೋರ್ಟಿಗೆ ಹೋದ್ರಿ ಸರ್. AC court ಒಳಗ ಅವ್ರದ್ದು ಡಿಸ್ಮಿಸ್ ಆಗೋಯ್ತ್ರಿ ಸರ್. ಅಲ್ಲೂ ನಮ್ಮಂತ ಆಯ್ತು. ಹೊಳ್ಳಿ DC ಕೋರ್ಟಿಗೆ ಹೋದ್ರಿ ಸರ್. ಅಲ್ಲೂನು ನಮ್ಮಂತ ಆಯ್ತ್ರಿ ಸರ್. ಆಮೇಲೆ ಇಲ್ಲೇ ಇದಕ್ ಬಂದ್ ಮುಂಡಗೋಡ್ ಕೋರ್ಟಿಗೆ ಬಂದ್ ಹಾಕಿದ್ದಾರೆ ಸರ್. ನಾವ್ 2019ರಾಗಿಂದನೂ ಅದು ಹಾಳ್ ಬಿದ್ದೈತ್ರಿ ಸರ್. ಹೊಲ ಅವರು ಮಾಡಿಲ್ಲ, ನಾವು ಮಾಡಿಲ್ರಿ ಸರ್. ಈ ವರ್ಷ ನಾವ್ ಮಾಡಾಕ್ ಹೋದಾಗ್ರಿ ಸರ್, ಅವ್ರು ಬಂದ್ ತಕರಾರ್ ಮಾಡಿದಾರೆ ಸರ್. ನಾವು ಸ್ಟೇಷನ್ಗೆ ಬಂದು CPI sir ಹೇಳಿದಾಗ CPI sir ನೀವು ಹೋಗ್ಬೇಡ್ರಿ, ಅವರು ಹೋಗ್ಬೇಡ್ರಿ ಅಂತ ಹೇಳಿದ್ರು ಸರ್. ನೀವು ಹೋಗ್ಬೇಡ್ರಿ, ಅವ್ರು ಹೋಗ್ಬೇಡ್ರಿ ಅಂದ ತಕ್ಷಣ ನಾವು ಇರೋದ್ ಲಕ್ಷ್ಮೇಶ್ವರ ಸರ್. ನಾವು ಇಲ್ಲಿಂದ ರಾತ್ರಿ 9 ಗಂಟೆಗೆ ಲಕ್ಷ್ಮೇಶ್ವರ ಮಕ್ಕಳ ಮರಿ ಎಲ್ಲಾ ಕರ್ಕೊಂಡ್ ಹೋದಾಗ ಸರ್, ಇವ್ರು ಬೆಳಗ್ಗೆನ ಬಂದು ಹೊಲ ಹರ್ಗಾಕ್ ಹೋಗ್ಯಾರಿ ಸರ್. ಹೊಲ ಹರ್ಗಾಕ್ ಹೋದಾಗ ನಾವ್ ಅಲ್ಲಿಂದ ಫೋನ್ ಮಾಡಿ CPI sir ಕೇಳಿದ್ರಿ ಸರ್. CPI sir, ನೋಡಮ್ಮ, ನೀ ಕೋರ್ಟಿಂದ ಆರ್ಡರ್ ತಗೊಂಬ, ಅಲ್ಲಿವರೆಗೂ ನಾ ಏನ್ ಮಾಡಕ್ ಬರಂಗಿಲ್ಲ, ನೀ ಕೋರ್ಟ್ ಆರ್ಡರ್ ತಂದು ಹೊರತು ಹೊಲಕ್ ಹೋಗಂಗಿಲ್ಲ, ನೀ ಒಂದ್ ವೇಳೆ ಹೊಲಕ್ ಹೋಗಿದ್ದ ಕರೆ ಆದ್ರೆ ನಿನ್ ಮೇಲೆ ಕೇಸ್ ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ಅವಾಗಿಂದಾನೇ ನಾವು ಕೋರ್ಟ್ ಇದ ಸ್ಟೇಷನ್ ಅಲಿತಾನೆ ಇದೀವಿ ಸರ್. ಆದ್ರೆ ನಮಗ್ ನ್ಯಾಯ ಕೊಡ್ತಿಲ್ರಿ ಸರ್. ಪೇಪರ್ಸ್ ಎಲ್ಲಾ ನಮ್ ರೆಕಾರ್ಡ್ ಅದಾವ್ ಸರ್. ಹೊಳ್ಳಿ ನಾವು ಬಿತ್ತಿದ್ದಂತ ಬರ್ತಾನ್ರಿ ಸರ್. ಈಗ ನಾವ್ ಕಟಾವ್ ಮಾಡಕ್ ಬಂದಾಗ ಮತ್ ಬಂದ್ ತಕರಾರ್ ಮಾಡ್ತಾರ ಸರ್. ಸ್ಟೇಷನ್ಗೆ ನಾವು ಕಂಪ್ಲೇಂಟ್ ಕೊಡಾಕ್ ಬಂದ್ರ ಬೆಳಗ್ಗೆಯಿಂದ ರಾತ್ರಿವರೆಗೂ ಕಾಯಿಸ್ತಾರೆ ಸರ್. ಬೆಳಗ್ಗೆ 11 ಗಂಟೆಗೆ ಬಂದ್ರೆ ರಾತ್ರಿ 9:30ಗೆ ಇವ್ರು ಕಂಪ್ಲೇಂಟ್ ತಗೊಂತಾರೆ ಸರ್. ಅದು ಕಂಪ್ಲೇಂಟ್ ನಾಗ ಏನ್ರಿ ಸರ್, ನಾವೇನ್ ಮಾಡಕ್ ಬರಲ್ಲ, ಸಿವಿಲ್ ಮ್ಯಾಟರ್ ಕೋರ್ಟ್ನಾಗ ಹೋಗಿ ಸರಿ ಮಾಡ್ಕೋರಿ ಅಂತ ಹೇಳ್ತಾರೆ ಸರ್. ನಿಮಗ್ ದಮ್ ಇಲ್ಲ ಹೊಳಕ್ ಹೋಗಿ ಹೊಡೆದಾಡಕ ನಿಮ್ ವಕೀಲ್ರ ಏನ್ ಮಾಡ್ತಾರ ಅಂತೆಲ್ಲಾ ಮಾತಾಡ್ತಾರೆ ಸರ್. ಒಂದ್ ಹೆಣ್ಮಕ್ಳು ಮಕ್ಳು ಕರ್ಕೊಂಡ್ ಅದಾರ ಅನ್ನೋದು ಇವ್ರಿಗೆ ಕರುಣೆ ಇಲ್ರಿ ಸರ್. CPI sir ನಾವೆಲ್ಲ ಅವ್ರ ಫೇವರ್ ಆಗಿ ಅದಾರ ಸರ್. ಏನೇನ್ ಮಾಡ್ಬೇಕು ಎಲ್ಲ ಅವ್ರಿಗೆ ಮಾಡ್ತಾರೆ ಸರ್. CC camera ನಾವ್ ಹಾಕಿದ್ ಹೊಲಕ್ರಿ ಸರ್, ಕಾವಲಿರ್ಲಿ ಅಂತ ನಾವ್ ಹಾಕಿದ್ CC camera ರೀ ಸರ್. ಅವ್ರು ತಾವೇ ಹೇಳ್ತಾರೆ ಸರ್, ನಾವ ಸುಟ್ಟು ಹಾಕಿದೀವಿ ಅಂತ ಹೇಳಿದ್ರು ಸರ್, ಇವ್ರ ಏನು ಕ್ರಮ ತಗೊಳ್ವಲ್ರಿ ಸರ್. ಮತ್ ನಾವೇ ಸುಟ್ಟು ಹಾಕಿದೀವಿ ಅಂತ ಹೇಳಿದ್ಮೇಲೆ ಇವ್ರ ಕ್ರಮ ಏನು ತಗೊಲಿಲ್ಲ ಅಂದ್ರೆ ನಾವ್ ಯಾರ್ ಹೋಗಿ ಕೇಳನ್ರಿ ಸರ್? ಕಂಪ್ಲೇಂಟ್ ಕೊಡ್ಬೇಕಂತ ಹೋದ್ರ ನಾವ್ ಕಂಪ್ಲೇಂಟ್ ತಗೊಳಂಗಿಲ್ಲ ಅಂತಾರೆ ಸರ್. ಆ CCTV ನಿನ್ನೆ ಕಳುವಾಗೈತ್ರಿ ಸರ್, ಸುಟ್ಟು ಹಾಕಿದೀವಿ ಅಂತ ಸಾಯಂಕಾಲ ಹೇಳಿದ್ರಿ ಸರ್. ರಾತ್ರಿ ಕಂಪ್ಲೇಂಟ್ ತಗೊಂಡ್ ಬರ್ದ್ ಕೊಟ್ರಿ ಸರ್, ಹಿಂಬರ ಕೊಟ್ರಿ. ಇವತ್ ಬೆಳಗ್ಗೆ.
ಮಂಜುಗುಣಿ ರಸ್ತೆಯ ಪೂಜಗೇರಿಯಲ್ಲಿ ಸಂಪೂರ್ಣ ಹೊಂಡ ಬಿದ್ದು ವಾಹನ ಸಂಚಾರವೇ ಅಸ್ತವ್ಯಸ್ತಗೊಂಡಿದ್ದು, ಆದರೂ ಕೂಡ ಅನಿವಾರ್ಯವಾಗಿ ವಾಹನ ಸಂಚರಿಸಬೇಕಿತ್ತು. ಆದರೆ ಈಗ ಲೋಕೋಪಯೋಗಿ ಇಲಾಖೆಯಿಂದ ನೂತನ ಕಾಮಗಾರಿ ಆರಂಭಗೊಂಡಿದೆ. ಈ ಹಿನ್ನೆಲೆಯಲ್ಲಿ ದ್ವಿಚಕ್ರ ವಾಹನ ಹೊರತುಪಡಿಸಿ ಉಳಿದ ವಾಹನಗಳಿಗೆ ತಡೆ ನೀಡಲಾಗಿದೆ. ಈಗಾಗಲೇ ರಸ್ತೆಯ ಅಗೆದು ವಿವಿಧ ತರಹದ ಕಾಮಗಾರಿಯು ಪ್ರಗತಿಯಲ್ಲಿದೆ. ಆದರೆ ಡಾಂಬರ್ ಹಾಕುವ ಸಮಯದಲ್ಲಿ ವಾಹನ ಬಂದರೆ ಕಾಮಗಾರಿಗೆ ಅಡೆತಡೆ ಉಂಟಾಗುತ್ತದೆ. ಈ ಹಿನ್ನೆಲೆಯಲ್ಲಿ ದ್ವಿಚಕ್ರ ವಾಹನ ಹೊರತುಪಡಿಸಿ ಉಳಿದ ವಾಹನಗಳು ಸಂಚರಿಸದಂತೆ ಬ್ಯಾರಿಕೇಡ್ ಹಾಕಲಿದ್ದು, ಶೆಟಗೇರಿ ಮಾರ್ಗವಾಗಿ ಬಸ್ ಹಾಗೂ ಇತರೆ ವಾಹನ ಸಂಚರಿಸಲಿದೆ. ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಲೋಕೋಪಯೋಗಿ ಸಹಾಯಕ ಅಭಿಯಂತರರಾದ ರಾಮು ಅರ್ಗೇಕರ್, ಇಂಜಿನಿಯರ್ ನೈನಾ ನಾಯ್ಕ್, ಇಲಾಖೆಯ ಪಾಂಡುರಂಗ ನಾಯ್ಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಪೂಜಗೇರಿ ಬಳಿ ರಸ್ತೆ ಹೊಂಡ ಬಿದ್ದಿದ್ದರಿಂದಾಗಿ ನೂತನ ರಸ್ತೆಯನ್ನು ನಿರ್ಮಿಸಲಾಗುತ್ತಿದೆ. ಹೀಗಾಗಿ ಜನರಿಗೆ ಮುಂದಿನ ದಿನಗಳಲ್ಲಿ ಸಂಚಾರಕ್ಕೆ ಉತ್ತಮ ರಸ್ತೆ ದೊರೆಯಲಿದೆ. ಈ ಎಲ್ಲ ಕಾರಣಕ್ಕೆ ಕಾಮಗಾರಿ ಬೇಗ ಮುಗಿಸುವುದಕ್ಕಾಗಿ ದ್ವಿಚಕ್ರ ವಾಹನ ಹೊರತುಪಡಿಸಿ ಇತರೆ ವಾಹನಗಳಿಗೆ ಪರ್ಯಾಯ ಮಾರ್ಗವಾಗಿ ಸಂಚರಿಸುವಂತೆ ಈಗಾಗಲೇ ಸಾರಿಗೆ ಸಂಸ್ಥೆಯ ನಿಕಟ ವ್ಯವಸ್ಥಾಪಕ ಜೊತೆ ಮಾತನಾಡಿದ್ದೇವೆ. ವಾಹನದವರು ಸಹಕರಿಸಬೇಕಾಗಿ ರಾಮು ಅರ್ಗೇಕರ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ ಅಂಕೋಲಾ ಇವರು ತಿಳಿಸಿದ್ದಾರೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಭಟ್ಕಳ ಉಪವಿಭಾಗದ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಐಕ್ಯತಾ ಸಪ್ತಾಹ ಅಂಗವಾಗಿ ಭಾರತದ ಮೊದಲ ಶಿಕ್ಷಣ ಸಚಿವ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜನ್ಮದಿನದ ಪ್ರಯುಕ್ತ ರಾಷ್ಟ್ರೀಯ ಶಿಕ್ಷಣ ದಿನವನ್ನು ಭಾವಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮವು ಕರ್ನಾಟಕ ಮೌಲಾನಾ ಆಜಾದ್ ಪಬ್ಲಿಕ್ ಸ್ಕೂಲ್ನಲ್ಲಿ ನಡೆಯಿತು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುನಿಲ್ ಎಂ ಅವರು ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿದ್ಯಾರ್ಥಿಗಳ ಗುಣಮಟ್ಟದ ಶಿಕ್ಷಣಕ್ಕೆ ಪೂರಕವಾಗಿ ಸರ್ಕಾರದಿಂದ ಅನುಷ್ಠಾನಿಸಲಾಗಿರುವ ಉಪಕ್ರಮಗಳು, ಪೋಷಕರು, ಶಿಕ್ಷಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾದ ವಾತಾವರಣ ನಿರ್ಮಿಸುವ ಉದ್ದೇಶದಿಂದ ಇಂದು ನವೆಂಬರ್ 14 ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಜಿಲ್ಲೆಯ ಎಲ್ಲಾ ಸರ್ಕಾರಿ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸರ್ಕಾರದ ಸುತ್ತೋಲೆಯನ್ವಯ ಪೋಷಕ ಶಿಕ್ಷಕರ ಮಹಾಸಭೆಯನ್ನು ಏಕಕಾಲಕ್ಕೆ ನಡೆಸಲಾಗುತ್ತಿದ್ದು, ಈ ಸಭೆಗೆ ಎಲ್ಲಾ ಸರ್ಕಾರಿ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜುಗಳ ಪಾಲಕರು, ಪೋಷಕರು ಹಾಜರಾಗುವಂತೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾ ದಿಲೀಷ್ ಶಶಿ ಕೋರಿದ್ದಾರೆ. ಸಭೆಯಲ್ಲಿ ಎಲ್ಲಾ ಸರ್ಕಾರಿ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸಂವಿಧಾನ ಪೀಠಿಕೆಯ ಓದು ಹಾಗೂ ಸಭೆಯ ಉದ್ದೇಶಗಳ ಮಂಡನೆ, ಮಕ್ಕಳ ಕಲಿಕಾ ಪ್ರಗತಿ, ಹಾಜರಾತಿ ಮಾಹಿತಿ ಹಂಚಿಕೆ, ಪೋಷಕರೊಂದಿಗೆ ಮಕ್ಕಳ ಪ್ರಗತಿ ಪತ್ರ ವಿತರಣೆ ಮತ್ತು ಪ್ರಗತಿಯ ಬಗ್ಗೆ ಚರ್ಚೆ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಶಾಲೆಯ ಅಭಿವೃದ್ಧಿಯ ಪೋಷಕರ ಪಾತ್ರದ ಬಗ್ಗೆ ಅರಿವು ಮೂಡಿಸುವುದು ಹಾಗೂ ಉತ್ತಮ ಸಾಧನೆ ತೋರಿದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಅಭಿನಂದಿಸುವುದು, ಬಾಲ್ಯ ವಿವಾಹ ನಿಷೇಧ ಮತ್ತು ಬಾಲಕಾರ್ಮಿಕ ನಿಷೇಧ ನೀತಿಗಳ ಬಗ್ಗೆ ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ನೀಡಲಾಗುವ ಸೌಲಭ್ಯಗಳ ಬಗ್ಗೆ ಪೋಷಕರಿಗೆ ಅರಿವು ಮೂಡಿಸುವುದು, ಶಾಲೆಯ ಅಭಿವೃದ್ಧಿಯಲ್ಲಿ ಭಾಗಿದಾರರ ಪಾತ್ರ ಮತ್ತು ಸಹಕಾರ, ಪೋಷಕರ ಪ್ರತಿಭೆ ಗುರುತಿಸುವಿಕೆ ಮತ್ತು ಅವರ ಸಹಕಾರ ಪಡೆಯಲಾಗುವುದು. ಜಿಲ್ಲೆಯಲ್ಲಿ ಪೋಷಕರ ಶಿಕ್ಷಕರ ಮಹಾಸಭೆಯಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ 1089 ಪ್ರಾಥಮಿಕ ಶಾಲಾ ವಿಭಾಗದ 41,224 ಮತ್ತು 76 ಪ್ರೌಢಶಾಲೆಗಳ 7,259 ವಿದ್ಯಾರ್ಥಿಗಳು ಮತ್ತು ಕಾರವಾರ ಶೈಕ್ಷಣಿಕ ಜಿಲ್ಲೆಯ 913 ಪ್ರಾಥಮಿಕ ಶಾಲಾ ವಿಭಾಗದ 36,689 ಮತ್ತು 49 ಪ್ರೌಢಶಾಲೆಗಳ 6,562 ವಿದ್ಯಾರ್ಥಿಗಳು ಹಾಗೂ ಜಿಲ್ಲೆಯ ಪದವಿ ಪೂರ್ವ ವಿಭಾಗದ 37 ಕಾಲೇಜುಗಳ 12,488 ವಿದ್ಯಾರ್ಥಿಗಳು ಸೇರಿದಂತೆ ಒಟ್ಟು 2,164 ಸರ್ಕಾರಿ ಶಾಲಾ ಕಾಲೇಜುಗಳ 1,04,222 ವಿದ್ಯಾರ್ಥಿಗಳು ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಮೂಲಕ ತಿಳಿಸಿದ್ದಾರೆ. ಶಿರಸಿ ನಗರದ ಶ್ರೀ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ಬುಧವಾರ ನಡೆದ ಜಿಲ್ಲಾ ಮಟ್ಟದ ಅಥ್ಲೆಟಿಕ್ಸ್ನ ಪೋಲ್ ವೋಲ್ಟ್ ಸ್ಪರ್ಧೆಯಲ್ಲಿ 2.70 ಮೀಟರ್ ಎತ್ತರಕ್ಕೆ ಜಿಗಿದು ಗೋಲ್ಡ್ ಮೆಡಲ್ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಅದೇ ರೀತಿ ಕುಮಾರಿ ಲಾವಣ್ಯ ಚೆನ್ನಯ್ಯ ಪೋಲ್ ವೋಲ್ಟ್ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆದಿರುತ್ತಾಳೆ. ಈ ಹಿನ್ನೆಲೆಯಲ್ಲಿ ಇಸಳೂರು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಸುಮಂಗಲಾ ಜೋಶಿ ಹಾಗೂ ಶಾಲಾ ಎಸ್ಡಿಎಂಸಿ ಆಡಳಿತ ಮಂಡಳಿ ಮತ್ತು ಶಿರಸಿ ಶೈಕ್ಷಣಿಕ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಕಿರಣ್ ಕುಮಾರ್ ವಿಜೇತ ಮಕ್ಕಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ನಾಮಧಾರಿ ಸಮಾಜದ ದಹಿಂಕಾಲ ಉತ್ಸವವು 14ರಂದು ವಿವಿಧ ಸ್ತಬ್ಧಚಿತ್ರಗಳು, ರೂಪಕಗಳೊಂದಿಗೆ ಭವ್ಯ ಮೆರವಣಿಗೆಯಲ್ಲಿ ಶ್ರೀ ವೆಂಕಟರಮಣ ಮತ್ತು ಶ್ರೀ ಶಾಂತಾದುರ್ಗಾದೇವಿಯ ರಥೋತ್ಸವವು ಬರಲಿದೆ ಎಂದು ಈ ಸಂದರ್ಭದಲ್ಲಿ ಎಲ್ಲ ಸಮಾಜದವರು ಆಗಮಿಸಬೇಕು ಎಂದು ನಾಮಧಾರಿ ಸಮಾಜ ದಹಿಂಕಾಲ ಉತ್ಸವ ಸಮಿತಿಯ ಅಧ್ಯಕ್ಷ ಡಾ ಕರುಣಾಕರ್ ನಾಯ್ಕ್ ಹೇಳಿದರು. ಪಟ್ಟಣದ ಕಾಕರಮಠದ ನಾಮಧಾರಿ ಸಮುದಾಯ ಭವನದಲ್ಲಿ ಮಂಗಳವಾರ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಅಂದು ರಾತ್ರಿ 11 ಗಂಟೆಗೆ ಆಡುಕಟ್ಟೆಯ ಹತ್ತಿರ ಶ್ರೀಕೃಷ್ಣ ಪಾರಿಜಾತ ಯಕ್ಷಗಾನವು ಪ್ರದರ್ಶನಗೊಳ್ಳಲಿದೆ ಎಂದರು. ತಾಲೂಕು ನಾಮಧಾರಿ ಅಭಿವೃದ್ಧಿ ಒಕ್ಕೂಟದ ಅಧ್ಯಕ್ಷ ನಾಗೇಶ್ ನಾಯ್ಕ್ ಆಚಾ ಮಾತನಾಡಿ, ನಮ್ಮ ಹಿರಿಯರಿಂದ ಸಾಗಿ ಬಂದ ಈ ದಹಿಂಕಾಲ ಉತ್ಸವವು ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಿಂದ ಮಾಡಲಾಗುತ್ತದೆ. ಈ ಬಾರಿಯೂ ಕೂಡ ಹಲವಾರು ರೂಪಕ, ನೃತ್ಯ, ಸ್ತಬ್ಧಚಿತ್ರ, ದೇವರ ವಿವಿಧ ಅವತಾರಗಳು ಅನಾವರಣಗೊಳ್ಳಲಿದೆ. ಈ ಉತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಸಮಾಜದವರು ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.